ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ಪ್ರಕರಣ ಹಾಸನ ಸಂಸದರ ನಿವಾಸದ ತಪಾಸಣೆ ನಡೆಸಲು ಎಫ್‌ಎಸ್‌ಎಲ್ ತಂಡ ಆಗಮನ. ಎಂಪಿ ನಿವಾಸದಲ್ಲಿ ಬಿಗಿ ಪೊಲೀಸ್ ಭದ್ರತೆ. ಎಎಸ್ಪಿ ವೆಂಕಟನಾಯ್ಡು ನೇತೃತ್ವದಲ್ಲಿ ನಡೆಯಲಿರೋ ತಪಾಸಣೆ. ಈ ಹಿಂದೆ ಸಂತ್ರಸ್ತೆಯೊಂದಿಗೆ ಎಂಪಿ ನಿವಾಸದಲ್ಲಿ ಮಹಜರ್ ಮಾಡಿದ್ದ ಎಸ್ಐಟಿ ಟೀಮ್. ಎಸ್ಐಟಿ ಮಹಜರ್ ನಂತರ ಇಂದು ತಪಾಸಣೆ ನಡೆಸುತ್ತಿರೋ ಎಫ್‌ಎಸ್‌ಎಲ್ ತಂಡ. ಹಾಸನದ ಆರ್‌ಸಿ ರಸ್ತೆಯಲ್ಲಿರುವ ಎಂಪಿ ನಿವಾಸ.
ಹಾಂ, ಅವ್ರು ಬ್ಯುಸಿ ಇದ್ದಾರೆ.
ನೋಡಿ, ಬರ್ತಾ ಇದ್ದಾರೆ, ಮೂವ್ ಆಗ್ತಿದ್ದಾರೆ. ಅದನ್ನೇ ತಗೊಳ್ಳಿ. ಅವ್ರು ಹೋಗ್ಲಿ, ಆಮೇಲೆ
ಅದು ಕ್ಲೋಸ್ ಮಾಡಿ ಸರ್.
ಕಾರ್ತಿಕ್.
ಎಲ್ಲಿ ಎಲ್ಲಣ್ಣ?
FSL team. Hello, ಸಂಸದರು ನಿವಾಸ ಪಾಯಿಂಟ್ ಹಾಕಿ ನೋಡಿ ಸರ್.